ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಆಫೀಸ್ನಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಓಕೆ, ಇವತ್ತಿನ ಒಂದು ವ್ಲಾಗ್ನಲ್ಲಿ ನನ್ನ ಆಫೀಸ್ ಹಾಗೆ ಮನೆ ಆಫೀಸ್ನೆಲ್ಲ ಮುಗಿಸ್ಕೊಂಡಾದಮೇಲೆ ಮನೆಗೆ ಹೋದ್ಮೇಲೆ ಏನೇನೆಲ್ಲ ವರ್ಕ್ ಇರುತ್ತೆ ಅನ್ನೋದನ್ನ ನಾನು ತೋರಿಸ್ತಾ ಹೋಗ್ತೀನಿ. ಆಮೇಲೆ ಡೈಲಿ ವ್ಲಾಗ್ನ ಕೂಡ ಆ್ಯಡ್ ಮಾಡ್ತೀನಿ. ಕೆಲವು ಸರಿ ಹೇಳ್ತಿರ್ತೀರ ಬರೀ ಒಂದು ಮನಿ ಸೇವಿಂಗ್ ಟಿಪ್ಸ್ನೇ ತೋರಿಸ್ತಾ ಇರ್ತೀರಾ ಅಂತ, ಬಟ್ ಆ್ಯಕ್ಚುಲಾಗಿ ನಿಜ ಹೇಳಬೇಕು ಅಂದರೆ ನನ್ನ ಒಂದು ಚಾನಲ್ನಲ್ಲಿ ಚೆನ್ನಾಗಿ ವ್ಯೂಸ್ ಬರೋದೇ ಅದು. ಸೊ ಹಾಗಾಗಿ ನಾನು ಅದನ್ನ ಹಾಕ್ತಾ ಇದ್ದೀನಿ. ಏನೂ ಮಾಡೋದಕ್ಕಾಗಲ್ಲ, ಒಬ್ಬ ಮನುಷ್ಯ ಅಂದಮೇಲೆ ಆಸೆ ಇದ್ದೇ ಇರುತ್ತಲ್ವಾ. ಸೊ ಈ ಥರ ಅರ್ನಿಂಗ್ಸ್ ಮಾಡಬೇಕು ಅಂತ ಅಂದರೆ ವ್ಯೂಸ್ ಬರಬೇಕು ನಮಗೆ, ವ್ಯೂಸ್ ಪ್ಲಸ್ ಒಳ್ಳೆ ಕಂಟೆಂಟ್ ಇರಬೇಕು. ಸೊ ಆ್ಯಕ್ಚುಲಾಗಿ ಎಷ್ಟೋ ಜನಕ್ಕೆ ಆ ಒಂದು ಕಂಟೆಂಟ್ ಇಷ್ಟ ಆಗ್ತಾ ಇದೆ. ಸೊ ಆ ಒಂದು ಕಾರಣಕ್ಕೆ ನಾನು ಮನಿ ಸೇವಿಂಗ್ ಟಿಪ್ಸ್ ಅನ್ನೋದನ್ನ ನಾನು ಮಾಡ್ತಾ ಇರೋದು. ಸೊ ಮನಿ ಸೇವಿಂಗ್ ಟಿಪ್ಸ್ ಅಂತ ನಾನು ಅದಕ್ಕೋಸ್ಕರ ಅಂತಲೇ ಮಾಡ್ತಾ ಇರೋದು. ತುಂಬ ಜನಕ್ಕೆ ಕೂಡ ಹೆಲ್ಪ್ ಆಗ್ತಾ ಇದೆ. ಹೆಲ್ಪ್ ಆಗ್ತಾನೇ ಇಲ್ಲ ಅಥವಾ ವೇಸ್ಟಾಗಿ ನಾನು ಮಾಡ್ತಾ ಇದ್ದೀನಿ ಅನ್ನೋ ರೀತಿಯಾಗಿ ಏನಿಲ್ಲ. ಸೊ ಆಫೀಸ್ ಲೈಫ್ ಬಂದು ಹೇಗಿದೆ ಅಂತ ತೋರಿಸ್ತೀನಿ. ಸ್ವಲ್ಪ ಕಸ್ಟಮರ್ಸ್ ಕಮ್ಮಿ ಇದ್ದರು, ಸೊ ಹಾಗಾಗಿ ಒಂದು ದಿಢೀರ್ ಅಂತ ಒಂದು ವಿಡಿಯೋನ ಮಾಡ್ಕೊಳೋಣ ಅಂತ ನಾನು ಮಾಡ್ಕೋತಾ ಇದ್ದೀನಿ. ಆ ಕಸ್ಟಮರ್ ಇಲ್ಲ, ಆ್ಯಕ್ಚುಲಿ ಲಂಚ್ ಟೈಮ್ ಅಲ್ವಾ, ಸೊ ಲಂಚ್ ಟೈಮ್ ಅಂತ ಯಾರೂ ಬಂದಿಲ್ಲ, ಸೊ ಅಷ್ಟೇ. ಹಾಗೆ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸಲ್ಲೆಲ್ಲ ಇರುತ್ತೆ, ಡೈಲಿ ವ್ಲಾಗ್ಸ್ ಎಲ್ಲ ಮಾಡ್ತೀನಿ ರೆಗ್ಯುಲರಾಗಿ. ಹಾಗೆ ಮನಿ ಸೇವಿಂಗ್ ಟಿಪ್ಸ್ನ ಕೂಡ ನಾನು ಬಿಡೋದಿಲ್ಲ, ಯಾಕಂದರೆ ನನಗೆ ಎಷ್ಟೋ ರೀತಿಯಾಗಿ ಹೆಲ್ಪ್ ಆಗಿದೆ ಮನಿ ಸೇವಿಂಗ್ ಟಿಪ್ಸು. ಸೊ ಅದೇ ರೀತಿ ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ಅಷ್ಟೇ. ಸೊ ಅಷ್ಟೇ, ಇನ್ನೇನಿಲ್ಲ. ನೆಕ್ಸ್ಟು ಇವತ್ತು ಇನ್ನೊಂದು ಮನಿ ಸೇವಿಂಗ್ ಟಿಪ್ಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹಾಕೋಕ್ಕಾಗುತ್ತಾ ಇಲ್ವಾ ಅಂತ. ಆದಷ್ಟು ಈ ಒಂದು ವಿಡಿಯೋನ ನಾನು ಅಪ್ಡೇಟ್ ಮಾಡ್ಲಿಕ್ಕೆ ಕೊಡ್ತೀನಿ, ಕ್ವಿಕ್ ಅಪ್ಡೇಟ್ ಅಂತಲೇ ಅನ್ಬೋದು. ಆಫೀಸಲ್ಲಿ ಕೂಡ ಅಷ್ಟೇ, ಕೆಲವೊಂದೊಂದ್ಸಲಿ ಬ್ಲಾಗ್ ಮಾಡ್ಬೋದು, ಇನ್ನು ಕೆಲವು ಸಲ ಮಾಡ್ಲಿಕ್ಕೆ ಆಗಲ್ಲ. ಸೊ ನನ್ನ ಆಫೀಸಲ್ಲಿ ನನ್ನ ಏರಿಯಾ ಇದಾಗಿದೆ ಅಷ್ಟೇ. ಏನು ವರ್ಕು ಅಂತ ಎಲ್ಲ ಕ್ವೆಶನ್ಸ್ನ ಕೇಳಬೇಡಿ, ಅದೆಲ್ಲ ಸ್ವಲ್ಪ ಸೆಕ್ಯೂರಿಟಿ ಪರ್ಪಸ್ ಆಗಿ ಸ್ವಲ್ಪ ಹೈಡ್ ಮಾಡಬೇಕಾಗುತ್ತೆ, ಓಕೆನಾ. ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದೆ, ಈಗಲೂ ಕೂಡ ನಮ್ಮದೇ ಓನ್ ಆಫೀಸ್ ಆಗಿರೋದ್ರಿಂದ ಸ್ವಲ್ಪ ದಿನ ಬರ್ತೀನಿ, ಸ್ವಲ್ಪ ದಿನ ಇದು ಮಾಡ್ತೀನಿ. ಈಗ ನೆಕ್ಸ್ಟ್ ನನ್ನ ಏನು ಫರ್ದರ್ ಎಜುಕೇಷನ್ ಏನು ಮಾಡ್ತಾ ಇದ್ದೀನಿ ಅದ್ರದ್ದು ಸ್ವಲ್ಪ ವರ್ಕ್ ಇತ್ತು, ಅಸೈನ್ಮೆಂಟ್ಸು ಹಾಗೆ ಎಕ್ಸಾಮ್ ಸ್ಟಡೀಸು ಪ್ರತಿಯೊಂದು ಇದೆ. ನಿಮಗೆ ಗೊತ್ತೇ ಇದೆ, ನಾನು ಎಕ್ಸಾಮ್ಸ್ ತಗೊಂಡಿರೋದ್ರಿಂದ, ಮಾಸ್ಟರ್ಸ್ ಎಕ್ಸಾಮ್ಸ್ ತಗೊಂಡಿರೋದ್ರಿಂದ ಅದನ್ನು ಕೂಡ ನಾನು ಕಂಪ್ಲೀಟ್ ಮಾಡಬೇಕು. ಅದಿನ್ನು ಒಂದು ವರ್ಷ ಇದೆ, ಅದು ಒಂದು ವರ್ಷ ಕಂಪ್ಲೀಟ್ ಆಗಿಬಿಟ್ರೆ ಕಂಪ್ಲೀಟ್ ಡಿಗ್ರಿ, ಮಾಸ್ಟರ್ ಡಿಗ್ರಿ ಎರಡೂ ಕಂಪ್ಲೀಟ್ ಆದಂಗೆ ಆಗುತ್ತೆ. ಸೊ ಹಾಗಾಗಿ ಮಾಸ್ಟರ್ ಡಿಗ್ರಿ ಕಂಪ್ಲೀಟ್ ಆಗುತ್ತೆ ಇನ್ನೊಂದು 6 ತಿಂಗಳಲ್ಲಿ. ಅದಕ್ಕೆ ಲಾಸ್ಟ್ ಅಸೈನ್ಮೆಂಟ್ ಬರೀಲೇಬೇಕು ಅಂತ ಬರಿಬೇಕು ಈಗ. ಅದಕ್ಕೂ ಕೂಡ ಒಂದು ಅರ್ಧ ಒಂದು ನೆಕ್ಸ್ಟ್ ವೀಕಲ್ಲಿ ಒಂದೆರಡು ದಿನ ಆಫೀಸ್ಗೆ ಹೋಗದೇ ಇದ್ದರೂ ಆಶ್ಚರ್ಯ ಇಲ್ಲ. ಆಫೀಸಿಗೆ ಬರಲ್ಲ ನಾನು ಇನ್ನೊಂದು 2 ದಿನ ನೆಕ್ಸ್ಟ್ ವೀಕು. ಸೊ ಬನ್ನಿ, ಸ್ಟೇ ಟ್ಯೂನ್ ಅಂತ ಹೇಳ್ತಾ, ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಈಗ ಎಷ್ಟು ವೀಡಿಯೋ ಮಾಡಿದ್ದೀನಿ ಅಷ್ಟನ್ನೇ ಅಪ್ಡೇಟ್ ಮಾಡ್ತೀನಿ. ನನ್ನ ಆಫೀಸ್ ಲೈಫ್ ಹೀಗಿರುತ್ತೆ ಇಷ್ಟೇ. ಮಾರ್ನಿಂಗ್ ಒಂದು 11 o'clock ಹಂಗೆ ಬರ್ತೀನಿ. ಟೈಮಿಂಗ್ಸ್ ಅಂತ ಬಂತು ಅಂದರೆ ಆ್ಯಕ್ಚುಲಾಗಿ ನಾನು ಬರಬೇಕಾಗಿರೋದು 10ರಿಂದ 10:30 ಒಳಗೆ ಬರಬೇಕು, ಬಟ್ ಆಗಲ್ಲ. ಯಾಕಂದರೆ ಅಲ್ಲಿ ಮಕ್ಕಳನ್ನ ಕೂಡ ಕಳಿಸಿ ಹಾಗೆ ಇಲ್ಲಿ ಬಂದು 11 ಗಂಟೆ 10:30 ಆಗುತ್ತೆ. ಆ್ಯಕ್ಚುಲಿ ಇವತ್ತು ನಾನು 10:15 ಬರೋವಳಿದ್ದೆ. ಮೆಟ್ರೋ ಸ್ಟೇಷನಲ್ಲಿ ಸ್ವಲ್ಪ ಡಿಲೇ ಆಯಿತು ಮೆಟ್ರೋ ಅಂತ ಅಂದ್ಬಿಟ್ಟು ನಾನು ಇದಾಯಿತು, ಲೇಟ್ ಆಗೋಯ್ತು. 11 ಗಂಟೆ 11:15 ಆಗೋಯ್ತು. ಸೊ ಅದಕ್ಕೋಸ್ಕರ ಲೇಟ್ ಆಯಿತು. ಇವತ್ತು ಆಫೀಸಿಗೆ ಬಂದಿದ್ದ ಟೈಮಿಂಗ್ಸ್ 11:15. ಈಗ ಮನೆಗೆ ಹೋಗಿ ಮತ್ತೆ ಪೂಜೆ ಮಾಡಬೇಕು. ಪೂಜೆನೇ ಮಾಡೋಕ್ಕಾಗಲಿಲ್ಲ ಮಾರ್ನಿಂಗು. ಪೂಜೆ ಮಾಡಿ ಮತ್ತು ಅವನಿಗೆ ಓದಿಸಿ, ಟೆಸ್ಟ್ ಇದೆ ನಾಳೆ, ಓದಿಸ್ಬಿಟ್ಟು ನಾನು ತುಂಬ ಕೆಲಸ ಇದೆ, ಸಾಂಬಾರೆಲ್ಲ ಮಾಡಬೇಕು. ಸೊ ಸ್ಟೇ ಟ್ಯೂನ್ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಈ ವ್ಲಾಗ್ ಏನಿದೆ ಇದೊಂದು ಚಿಕ್ಕ ಅಪ್ಡೇಟ್ ಥರ, ನನ್ನ ಆಫೀಸ್ ಲೈಫ್ ಹೇಗೆಲ್ಲ ಇರುತ್ತೆ ಅನ್ನೋದನ್ನ ಅಪ್ಡೇಟ್ ಮಾಡಿ ನಾನು ನಿಮಗೆ ತಿಳಿಸಿದ್ದೀನಿ. ಈ ವಿಡಿಯೋ ಈಗಲೇ ಹಾಕ್ತೀನಿ ಕೂಡ ನೋಡಿ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ನನ್ನ ಆಫೀಸ್ ಲೈಫ್ ಹೇಗಿದೆ, ನನ್ನ ಆಫೀಸಲ್ಲಿ ಹೇಗೆಲ್ಲ ವರ್ಕ್ ಮಾಡ್ತೀನಿ ಅನ್ನೋದನ್ನ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.